ಸರ್ ಹೇಗಿದೆ ಫಿಲಮ್? ಸರ್ ಅಲ್ಲ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಫ್ಯಾಮಿಲಿ ಎಂಟರ್ಟೈನಿಂಗ್ ಮೂವಿ ಥರ ಇದೆ. One always watchable. You can come with your family and watch. ನನ್ನ ಪ್ರಕಾರ ನನಗೆ ಇಷ್ಟ ಆಯಿತು. Thank you.
Madam, hero acting ಹೆಂಗಿದೆ?
ಚೆನ್ನಾಗಿದೆ. ಎಲ್ಲರಿಗೂ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ, ಇಲ್ಲೂ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬಂದು ನೋಡಿ, ಥಿಯೇಟರಲ್ಲಿ ಬಂದು ಓಡಿಸಿ ನೋಡಿಸಿ ಪಿಕ್ಚರ್ನ. ನಿಜವಾಗ್ಲೂ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ವಾಚಬಲ್ ಮೂವಿ.
ಓಂ ಶಿವಂ ಅಂದ ತಕ್ಷಣ ನೀವೇನೋ ಅನ್ಕೊಂಡಿರ್ತೀರಿ, ಥಿಯೇಟ್ರಲ್ಲಿ ಹೋದಾಗ ಮತ್ತೊಂದು ರೀತಿಯಲ್ಲಿ
ಟ್ರೇ ಟ್ರೇಲರ್ ನೋಡೇ ಬಂದ್ವಿ. ಟ್ರೇಲರ್ ನೋಡಿದ ತಕ್ಷಣ ಇಷ್ಟ ಆಯಿತು. ಟ್ರೇಲರಲ್ಲಿ ಕಾಣಿಸೋ ಥರ ತುಂಬ ಇದೆ ಇಲ್ಲಿ. ನಾವು ಅಂದ್ಕೊಂಡೇ ಇರೋ ರೀತಿಲಿ ಪಿಕ್ಚರ್ನ ತೊಗೊಂಡು ಹೋಗಿದ್ದಾರೆ. ತುಂಬ ಸಸ್ಪೆನ್ಸ್ ಇದೆ ಪಿಕ್ಚರಲ್ಲಿ. ಒಂದು ಸಲ ಬಂದು ಎಲ್ಲರೂ ನೋಡ್ಕೊಂಡು ಹೋಗಿ. Thank you.
Enjoy ಮಾಡ್ತಾ ಇದ್ರಿ?
ಹೌದೌದು, ಎಲ್ಲ ಚೆನ್ನಾಗಿ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಹೊಸ ಒಬ್ರು, ಎಲ್ಲ ಚೆನ್ನಾಗಿದೆ. Thank you.
ಮೇಘ ಅವ್ರ ಆ್ಯಕ್ಟಿಂಗ್?
ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಇಬ್ಬರು ಹೀರೋಯಿನ್ ಆ್ಯಕ್ಟಿಂಗ್ ಚೆನ್ನಾಗಿದೆ ಸರ್. ಸರ್
ಚೆನ್ನಾಗಿದೆ, ಒಳ್ಳೆ ಸ್ಟೋರಿ, ಚೆನ್ನಾಗಿ, ಏನು ತೊಂದರೆ ಇಲ್ಲ. ಭಾಳ ನೋಡ್ಬೋದು, ಒಂದು ಫ್ಯಾಮಿಲಿ ಸ್ಟೋರಿ ನೋಡ್ಬೋದು, ಚೆನ್ನಾಗಿದೆ.
ಮೊಮ್ಮಗ ಮತ್ತೆ ಮಗ ಒಂದೇ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ಹೆಂಗನ್ಸ್ತು ನಿಮ್ದು?
ಹಾಂ?
ಮಗ ಮೊಮ್ಮಗನ
ಮೊಮ್ಮ ಮೊಮ್ಮಗನು ಮಗ ಫಿಲಮಲ್ಲಿ ಮಾಡಿದಾರಲ್ಲ, ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಚೆನ್ನಾಗಿದೆಯಮ್ಮ, ಅದಕ್ಕೇನು ಹೇಳ್ತಾ ಇರೋದು, ಚೆನ್ನಾಗಿ.
ಫಿಲಿಮ್ ಚೆನ್ನಾಗಿದೆ, ಒಂದು ಲವ್ ಸ್ಟೋರಿ. ನಾನು ಒಂದು ಪಾತ್ರ ಮಾಡಿದ್ದೀನಿ, ಹಾಗೆ ಬಂದು ನೋಡಿದೆ. ಆಲ್ವಿನ್ ಸರ್ಗೆ ಗ್ರೇಟ್. ಫಿಲಿಮ್ ಚೆನ್ನಾಗಿದೆ, love story, simple love story, but ಚೆನ್ನಾಗಿದೆ.
ಹೇಳಿ ಸರ್, ಕ್ಲಿಕ್ ಬಸ್ ಸರ್, ಹೇಳಿ ಸರ್.
ಫಸ್ಟ್ ಥಿಯೇಟ್ರಿಂದ ಈಚೆ ತೆಗಿ.
ಏನು ಅನ್ನೋದು ಒಂದು ಅರ್ಥ ಆಗಿದೆ ಅಷ್ಟೇ. ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ. ಹೆಂಗನ್ಸ್ತು?
ಚೆನ್ನಾಗಿ ಮಾಡಿದ್ದಾರೆ, ನೋಡಕ್ಕೆ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಹುಡುಗ, ಕಣ್ಣಲ್ಲಿ ನೀರು ಬಂತು ನೋಡ್ತಾರೆ ಆಯ್ತಾ.
ಒಂದು ಮಾರಲ್ ಇದೆ ಅದರಲ್ಲಿ, ಒಂದು ನೀತಿ ಇದೆ. ಒಂದು ಲವ್ ಲವ್ ಕೇಸಲ್ಲಿ ಏನು ಯಾವ ಥರ ಮಾಡ್ತಾರೆ, ಏನು ಬಿಹೇವ್ ಮಾಡ್ತಾರೆ, ಹೆಂಗೆ ಅನ್ನೋದನ್ನು ಒಂದು ಕಲ್ತ್ಕೋಬೇಕು ಇನ್ನು ಇವತ್ತು ಯೂತು. ಆ ಥರ ಇದೆ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನಾವು ಇಂಥವ್ರಿಗೆ ಪ್ರೋತ್ಸಾಹ ಕೊಡಬೇಕು.
ಹೇಳಿ ಅಮ್ಮ, ಹೇಗಿದೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ
ಸರ್. ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಾಗಲಿ ಅಂತ ನಾನು ಕೇಳ್ಕೊಳ್ತೀನಿ ಸರ್.
ಪಿಕ್ಚರ್ ತುಂಬ ಚೆನ್ನಾಗಿದೆ. ಓಂ ಶಿವಂ ಪಿಕ್ಚರ್ ಇವಾಗಿರೋ ಜನ್ರೇಷನ್ಗೆ ಲವ್, ಕಾಲೇಜ್ ಲವ್ ಇಂದ ಏನು ಆಗ್ತಾರೆ ಅನ್ನೋದನ್ನು ತುಂಬ ಮೂಡಿ ಬಂದಿದೆ. ತುಂಬ ಎಕ್ಸಲೆಂಟ್ ಇದೆ. ಎಲ್ಲರೂ ದಯವಿಟ್ಟು ಬಂದು ಪಿಕ್ಚರಲ್ಲಿ ನೋಡಿದ್ರೆ ಅದನ್ನು ಎಕ್ಸ್ಪೀರಿಯನ್ಸ್ ಏನಂತ ಗೊತ್ತಾಗುತ್ತೆ.
ಹೇಳಿ ಸರ್, ಫಿಲಮ್ ಹೇಗಿದೆ?
ತುಂಬ ಚೆನ್ನಾಗಿದೆ. ಮೇನ್ ಹೀರೋ ಬಗ್ಗೆ ಹೇಳಬೇಕು, ಹೊಸಬ್ರು ಅನ್ನಿಸ್ತಾ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕಾಕರು ಸುದಿ ಅಣ್ಣವರು ಮತ್ತು ವರ್ಧಣ್ಣ ಶೆಟ್ಟಿ ಸರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಒಳ್ಳೆ ಪ್ರಯತ್ನ ಅನ್ಬೋದು. ಆ, ದಯವಿಟ್ಟು ಎಲ್ಲ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.
Sir ಹೇಗಿದೆ ಫಿಲಮ್?
ಸರ್, ಅದು ಶಿವಂದು ಸಾಂಗ್ ಇದೆಯಲ್ಲ ಸಂಸ್ಕೃತದಲ್ಲಿ, ಅದು ಬರೋದು ಭಾಳ ಚೆನ್ನಾಗಿದೆ. ಅದು ಮ್ಯೂಸಿಕ್ ಎಲ್ಲ ಭಾಳ ಚೆನ್ನಾಗಿದೆ. ಬಟ್ ನನಗೆ ಏನು ತುಂಬ ಇಷ್ಟ ಆಗಿದ್ದು ಅಂದರೆ ಇದರಲ್ಲಿ ಲವ್ವು ಕಮ್ಮು ಇದೆಲ್ಲ ಒಟ್ಟಿಗೆ ಬಂದಿದೆಯಲ್ಲ, ಅದು ಭಾಳ ಚೆನ್ನಾಗಿದೆ ಸರ್.